ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮುಂಬರುವಂತಹ ಕೆ ಎ ಎಸ್ ಪರೀಕ್ಷೆ ಆಗಿರ್ಬೋದು, ಅದೇ ರೀತಿ ಕೆ ಪಿ ಎಸ್ ಸಿ ನಡೆಸ್ತಕ್ಕಂತಹ ಇನ್ನುಳಿದ ಹಲವಾರು ಪರೀಕ್ಷೆಗಳಿಗೆ ಪೂರಕವಾದಂತಹ ಕೆಲವೊಂದಿಷ್ಟು ಮಾಹಿತಿಯನ್ನು ಇಂದಿನ ಈ ಒಂದು ತರಗತಿಯಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ಇಲ್ಲಿ ಮೊದಲನೇ ಅಂಶವನ್ನು ನಾವು ನೋಡ್ತಾ ಬಂದಾಗ, ಕರ್ನಾಟಕ ರಾಜ್ಯದ ನಾಲ್ಕು ಅಧಿಸೂಚಿತ ಪ್ರದೇಶಗಳು ಯಾವುವು ಅಂತೇಳಿ ಕೇಳ್ತಾ ಇದ್ದಾರೆ. ಸೊ ನಾವಿಲ್ಲಿ ನೋಡ್ತಾ ಬಂದಾಗ ಸ್ನೇಹಿತರೆ, ಭೀಮರಾಯನ ಗುಡಿ, ಅದೇ ರೀತಿ ಗೋಕಾಕ್, ನೆಕ್ಸ್ಟು ಕುದುರೆಮುಖ, ಅದೇ ರೀತಿ ಶಹಬಾದ್ ಅಂತಕ್ಕಂಥದ್ದು. ಸೊ ಭೀಮರಾಯನ ಗುಡಿ, ಅದೇ ರೀತಿ ಗೋಕಾಕ್, ಕುದುರೆಮುಖ, ನೆಕ್ಸ್ಟು ಶಹಬಾದ್ ಅಂತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಕಂಡುಬರ್ತಕ್ಕಂತಹ ನಾಲ್ಕು ಅಧಿಸೂಚಿತ ಪ್ರದೇಶಗಳಂತೇಳಿ ನಾವಿಲ್ಲಿ ನೋಡ್ಬೋದು. ಸೊ ಕರ್ನಾಟಕದಿಂದ ಸಾಗರಮಾಲಾ ಯೋಜನೆಗೆ ಆಯ್ಕೆಯಾದಂತಹ ಬಂದರು ಯಾವುದು ಅಂತ ಕೇಳಿದರೆ, ಸೊ ಬೇಲಿಕೇರಿ ಬಂದರು ಸಾಗರಮಾಲಾ ಯೋಜನೆಗೆ ಒಂದು ಆಯ್ಕೆಯಾದಂತಹ ಬಂದರು ಆಗ್ತದೆ. ಸೊ ರಾಮ್ಸಾರ್ ಮತ್ತು ಅಥವಾ ಜೌಗು ಭೂಮಿ ಮಾನ್ಯತೆ ಪಡೆದ ಕರ್ನಾಟಕದ ಪ್ರಮುಖ ತಾಣಗಳು ಯಾವುವು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ರಂಗನತಿಟ್ಟು ಒಂದು ಮಂಡ್ಯದಲ್ಲಿ ಕಂಡು ಬರ್ತದೆ. ಅದೇ ರೀತಿ ಮಾಗಡಿ ಪಕ್ಷಿಧಾಮ, ಸೊ ಇದು ಗದಗದಲ್ಲಿ ಕಂಡು ಬರ್ತದೆ. ಅಘನಾಶಿನಿ ಸೊ ಉತ್ತರ ಕನ್ನಡ, ಅದೇ ರೀತಿ ಅಂಕಸಮುದ್ರ ಸೊ ವಿಜಯನಗರ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಈ ನಾಲ್ಕು ಕರ್ನಾಟಕದಲ್ಲಿ ಕಂಡು ಬರುವಂತಹ ಜೌಗು ಭೂಮಿ ಅಥವಾ ರಾಮ್ಸಾರ್ ಸೈಟ್ಗಳಂತೇಳಿ ನಾವು ನೋಡ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಸೊ ಡೆನ್ಮಾರ್ಕ್ನ N G O so Foundation for Environmental Education ಈ ವತಿಯಿಂದ ಕಡಲ ತೀರಗಳ ಸ್ವಚ್ಛತೆಗೆ ನೀಡುವಂತಹ ನೀಲಿ ಧ್ವಜ ಅಥವಾ ಬ್ಲೂ ಟ್ಯಾಗ್ ಮಾನ್ಯತೆಯನ್ನು ಪಡೆದಂತಹ ಕರ್ನಾಟಕದ ಪ್ರಮುಖ ಕಡಲ ತೀರಗಳು ಯಾವುವು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಪಡುಬಿದರಿ ಮತ್ತು ಕಾಸರಗೂಡು. ಸೊ ಕಾಸರಗೂಡು ಆಗಿರ್ಬೋದು, ಅದೇ ರೀತಿ ಪಡುಬಿದರಿ ಸೊ ಬ್ಲೂ ಟ್ಯಾಗನ್ನು ಪಡೆದಂತಹ ಒಂದು ಕಡಲ ತೀರಗಳಾಗ್ತವೆ ಅಂತೇಳಿ ನಾವಿಲ್ಲಿ ನೋಡ್ಬೋದು. ಹಾಗೆ ಮುಂದುವರಿತಿ ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಪ್ಯಾರಿಸ್ ಮೂಲದ ಸೊ ಯುನೆಸ್ಕೋ ಸಂಸ್ಥೆಯಿಂದ ಆಯ್ಕೆಯಾದಂತಹ ಕರ್ನಾಟಕದ ನಾಲ್ಕು ವಿಶ್ವ ಪಾರಂಪರಿಕ ತಾಣಗಳು ಯಾವುವು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಒಂದು ಬಂದ್ಬಿಟ್ಟು ಹಂಪಿ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಇದು ಆಯ್ಕೆ ಆಗ್ತದೆ. ಸೊ ಕರ್ನಾಟಕದ ಮೊದಲ ಒಂದು ಯುನೆಸ್ಕೋ ಪಟ್ಟಿಗೆ ಸೇರಿದಂತಹ ನಗರವಾಗ್ತದೆ. ಅದೇ ರೀತಿಯಾಗಿ ಪಟ್ಟದಕಲ್ಲು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ, ನೆಕ್ಸ್ಟು ಪಶ್ಚಿಮ ಘಟ್ಟಗಳು ಸೊ ಎರಡು ಸಾವಿರದ ಹನ್ನೆರಡು ಪಶ್ಚಿಮ ಘಟ್ಟಗಳು ಎರಡು ಸಾವಿರದ ಹನ್ನೆರಡರಲ್ಲಿ ಆಯ್ಕೆ ಆಗ್ತವೆ. ಹಾಗೆ ನಾವು ಮುಂದುವರಿತಾ ಬಂದಾಗ ಸೊ ಬೇಲೂರು, ಹಳೆಬೀಡು, ಸೋಮನಾಥಪುರದ ದೇವಾಲಯಗಳು ಸೊ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಆಯ್ಕೆಯಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಹಂಪಿ ಆಗಿರ್ಬೋದು, ಸೊ ಹಂಪಿ ಸಾವಿರದ ಒಂಬೈನೂರ ಎಂಬತ್ತಾರು, ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪಟ್ಟದಕಲ್ಲು, ಅದೇ ರೀತಿಯಾಗಿ ಎರಡು ಸಾವಿರದ ಹನ್ನೆರಡರಲ್ಲಿ ಪಶ್ಚಿಮ ಘಟ್ಟಗಳು, ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೊ ಸೋಮನಾಥಪುರ ಅಂದರೆ ಬೇಲೂರು ಮತ್ತು ಹಳೆಬೀಡಿನಲ್ಲಿ ಕಂಡುಬರ್ತಕ್ಕಂತಹ ಸೊ ದೇವಾಲಯಗಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರಿರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಸೊ ನೆಕ್ಸ್ಟ್ ಒನ್ ನಾವು ನೋಡ್ತಾ ಬಂದಾಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿ ಎರಡು ಸೊ ವಿಶ್ವ ಜೌಗು ದಿನದ ಧ್ಯೇಯವಾಕ್ಯ ಏನು ಅಂತ ಕೇಳಿದ್ದಾರೆ. So wetlands and human well being ಅಂತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿ ಎರಡರ ಎರಡರಂದು ನಡೆದಂತಹ ವಿಶ್ವ ಜೌಗು ದಿನದ ಧ್ಯೇಯವಾಕ್ಯ ಆಗ್ತದೆ. ಸೊ ಆಲ್ಮೋಸ್ಟ್ ಇವುಗಳನ್ನ ನೆನ್ಪಿಟ್ಕೊಳ್ಳೋಕೆ ಪ್ರಯತ್ನ ಮಾಡಿರಿ, ಯಾಕಂತಂದ್ರೆ ಪರೀಕ್ಷೆ ಅಂತಕ್ಕಂಥದ್ದು ಬಹಳ ಹತ್ತಿರ ಇರೋದ್ರಿಂದ ಸೊ ಕೇಳುವಂಥ ಸಾಧ್ಯತೆಗಳು ತುಂಬಾ ಇವು ಇದೆ. ಇವುಗಳನ್ನ ಹೆಂಗಾದ್ರೂ ಮಾಡಿ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಕೃಷಿ ವಲಯದಲ್ಲಿ ಮೊದಲು ಐದು ಸ್ಥಾನ ಪಡೆದಂತಹ ಜಿಲ್ಲೆಗಳು. ಸೊ ಎಕನಾಮಿಕ್ ಸರ್ವೆ ಪ್ರಕಾರ ನಾವು ಇದನ್ನು ನೋಡ್ತಾ ಬಂದಾಗ ಕೃಷಿ ವಲಯದಲ್ಲಿ ಮೊದಲ ಐದು ಸ್ಥಾನ ಪಡೆದಂತಹ ಜಿಲ್ಲೆಗಳು ಬಂದ್ಬಿಟ್ಟು ಬೆಳಗಾವಿ ಅಂತಕ್ಕಂಥದ್ದು ಮೊದಲನೇ ಸ್ಥಾನ, ಆನಂತರ ವಿಜಯಪುರ, ಮೈಸೂರು, ತುಮಕೂರು, ನೆಕ್ಸ್ಟು ಬೆಂಗಳೂರು ನಗರ ಅಂತಕ್ಕಂಥದ್ದು ಕೃಷಿ ವಲಯದಲ್ಲಿ ಮೊದಲ ಐದು ಸ್ಥಾನ ಪಡೆದಂತಹ ಜಿಲ್ಲೆಗಳಾಗ್ತವೆ. ಹಾಗೆ ಕೃಷಿ ವಲಯದಲ್ಲಿ ಕೊನೆಯ ಐದು ಸ್ಥಾನ ಪಡೆದಿರ್ತಕ್ಕಂತಹ ಜಿಲ್ಲೆಗಳನ್ನ ನಾವು ಅಬ್ಸರ್ವ್ ಮಾಡ್ತಾ ಬಂದಾಗ ಸೊ ಗದಗ ಅಂತಕ್ಕಂಥದ್ದು ಮೂವತ್ತೊಂದನೇ ಜಿಲ್ಲೆ ಆಗ್ತದೆ. ಹಾಗೆಯೇ ಮೂವತ್ತು ಮೂವತ್ತನೇ ಜಿಲ್ಲೆ ಬಂದ್ಬಿಟ್ಟು ಧಾರವಾಡ, ರಾಮನಗರ, ಸೊ ಬಳ್ಳಾರಿ, ಚಾಮರಾಜನಗರ. ಕೃಷಿ ವಲಯದಲ್ಲಿ ಕೊನೆಯ ಐದು ಸ್ಥಾನದಲ್ಲಿರ್ತಕ್ಕಂತಹ ಜಿಲ್ಲೆಗಳು ಬಂದ್ಬಿಟ್ಟು ಗದಗ, ಧಾರವಾಡ, ರಾಮನಗರ, ಬಳ್ಳಾರಿ, ನೆಕ್ಸ್ಟು ಚಾಮರಾಜನಗರ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ನೆಕ್ಸ್ಟು ಕೈಗಾರಿಕೆಯಲ್ಲಿ ಮೊದಲ ಸ್ಥಾನ ಪಡೆದಂಥದ್ದು ಸೊ ಬೆಂಗಳೂರು ನಗರ ಆಗ್ತದೆ. ಅದೇ ರೀತಿ ಕೊನೆಯ ಸ್ಥಾನ ಬಂದ್ಬಿಟ್ಟು ಕೊಡಗು. ಸೊ ಮೊದಲನೇ ಸ್ಥಾನವನ್ನು ಬೆಂಗಳೂರು ನಗರ ತಗೊಂಡ್ರೆ ಸೊ ಕೊನೆಯ ಸ್ಥಾನವನ್ನು ಕೊಡಗು ಜಿಲ್ಲೆಗೆ ನಾವು ಕಾಣ್ಬೋದು. ಸೊ ಸೇವಾ ವಲಯದಲ್ಲಿ ಮೊದಲ ಸ್ಥಾನ ಪಡೆದಂಥದ್ದು ಬೆಂಗಳೂರು ನಗರವಾದರೆ ಕೊನೆಯ ಸ್ಥಾನವನ್ನು ಇಲ್ಲಿಯೂ ಕೂಡ ಕೊಡಗು. ಅಂದರೆ ಕೈಗಾರಿಕೆ ಆಗಿರ್ಬೋದು, ಅದೇ ರೀತಿ ಸೇವಾ ವಲಯದಲ್ಲಿ ಸೊ ಕೊಡಗು ಅಂತಕ್ಕಂಥದ್ದು ಕೊನೆಯ ಸ್ಥಾನ, ಅದೇ ರೀತಿ ಬೆಂಗಳೂರು ನಗರ ಮೊದಲನೇ ಸ್ಥಾನದಲ್ಲಿ ಬರ್ತದೆ. ನೆಕ್ಸ್ಟು ಹೆಚ್ಚು ಭೌಗೋಳಿಕ ವಿಸ್ತೀರ್ಣ ಹೊಂದಿದ ಮೊದಲ ಜಿಲ್ಲೆ ಯಾವುದು ಅಂತಂದರೆ ಸೊ ಬೆಳಗಾವಿ. ಅದೇ ರೀತಿ ಕಡಿಮೆ ಒಂದು ಭೌಗೋಳಿಕ ವಿಸ್ತೀರ್ಣವನ್ನು ಹೊಂದಿರತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಸೊ ಬೆಂಗಳೂರು ನಗರ. ನೆಕ್ಸ್ಟು ಹೆಚ್ಚು ಜನಸಂಖ್ಯೆ ಹೊಂದಿದಂತಹ ಮೊದಲ ಐದು ಜಿಲ್ಲೆಗಳನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಬೆಂಗಳೂರು ನಗರ ಅಂತಕ್ಕಂಥದ್ದಾಗಿರ್ಬೋದು, ಅದೇ ರೀತಿ ಬೆಳಗಾವಿ. ಸೊ ನೆಕ್ಸ್ಟ್ ಒನ್ ನಾವಿಲ್ಲಿ ನೋಡ್ತಾ ಬಂದಾಗ ಬೆಂಗಳೂರು, ಬೆಳಗಾವಿ, ಅದೇ ರೀತಿಯಾಗಿ ಮೈಸೂರು, ನೆಕ್ಸ್ಟು ತುಮಕೂರು, ಕಲಬುರಗಿ. ನೋಡಿ ಬೆಂಗಳೂರು ನಗರ, ಸೊ ಬೆಂಗಳೂರು ನಗರ, ಬೆಳಗಾವಿ, ಬೆಳಗಾವಿ, ನೆಕ್ಸ್ಟು ಮೈಸೂರು, ಮೈಸೂರು, ಅದೇ ರೀತಿಯಾಗಿ Tumakuru, so Tumakuru, next Kalaburagi, so Kalaburagi. ಈ ಐದು ಜಿಲ್ಲೆಗಳು ಸೊ ಮೊದಲ ಐದು ಸ್ಥಾನಗಳನ್ನು ಪಡ್ಕೊಳ್ತವೆ. ಅದೇ ರೀತಿಯಾಗಿ ಕಡಿಮೆ ಜನಸಂಖ್ಯೆ ಹೊಂದಿದ ಕೊನೆಯ ಐದು ಜಿಲ್ಲೆಗಳು ಯಾವುವು ಅಂತೇಳಿ ಕೇಳ್ತಿದ್ದಾರೆ. ಸೊ ಕೊಡಗು ಅಂತಕ್ಕಂಥದ್ದು ಮೂವತ್ತೊಂದನೇ ಜಿಲ್ಲೆ. ಸೊ ಅಂದರೆ ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರತಕ್ಕಂತಹ ಜಿಲ್ಲೆ ಯಾವುದು ಅಂತಂದರೆ ಸೊ ಕೊಡಗು. ಆನಂತರ ಬಂದ್ಬಿಟ್ಟು ಬೆಂಗಳೂರು ಗ್ರಾಮೀಣ, ಅದೇ ರೀತಿಯಾಗಿ ಚಾಮರಾಜನಗರ, ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗದಗ, ಆನಂತರ ರಾಮನಗರ. ಸೊ ಅಂದರೆ ಕೊಡಗು ಅಂತಕ್ಕಂಥದ್ದು ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರತಕ್ಕಂತಹ ಜಿಲ್ಲೆ ಆಗ್ತದೆ. ನೆಕ್ಸ್ಟ್ ಒನ್ ನಾವು ನೋಡ್ತಾ ಬಂದಾಗ ನೀತಿ ಆಯೋಗದ ರಾಷ್ಟ್ರೀಯ ಬಹು ಆಯಾಮಗಳ ಬಡತನ ಸೂಚ್ಯಂಕ.
ಸೊ ನೀತಿ ಆಯೋಗದ ಪ್ರಕಾರ ಬಡತನ ಸೂಚ್ಯಾಂಕವನ್ನು ಮೂರು ರೀತಿಯಾಗಿ ಅಂದರೆ ಮೂರು ಆಯಾಮಗಳನ್ನು ಬಳಕೆ ಮಾಡಿಕೊಂಡು ಸೊ ಅದನ್ನು ಅಳತೆ ಮಾಡ್ತಾರೆ. ಒಂದು ಆರೋಗ್ಯ, ಎರಡು ಶಿಕ್ಷಣ, ಇನ್ನೊಂದು ಜೀವನ ಗುಣಮಟ್ಟ. ಸೊ ಈ ಮೂರು ಆಯಾಮಗಳಲ್ಲಿ ಅಂದರೆ ಶ್ರೀಮಂತ ಜಿಲ್ಲೆ ಯಾವುದು ಅಂತಂದರೆ ಸೊ ರಾಮನಗರ. ಈ ಮೂರು ಆಯಾಮಗಳಲ್ಲಿ ಒಂದು ಶ್ರೀಮಂತವಾದಂತಹ ಜಿಲ್ಲೆ ಯಾವುದು ಅಂತಂದರೆ ರಾಮನಗರ. ಅತಿ ಕಡಿಮೆ ಅಂದರೆ ಅತಿ ಹೆಚ್ಚು ಬಡತನ ಹೊಂದಿರತಕ್ಕಂತಹ ಜಿಲ್ಲೆ ಯಾವುದು ಅಂತಂದರೆ ಯಾದಗಿರಿ. ಅತಿ ಹೆಚ್ಚು ಶ್ರೀಮಂತ ಜಿಲ್ಲೆ ಅಂತಂದಾಗ ರಾಮನಗರ. ಅತಿ ಹೆಚ್ಚು ಬಡತನವನ್ನು ಹೊಂದಿರತಕ್ಕಂಥ ಜಿಲ್ಲೆ ಯಾವುದು ಅಂತಂದರೆ ಸೊ ಯಾದಗಿರಿ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೊಳ್ರಿ. ಯಾಕಂದ್ರೆ ಆಲ್ಮೋಸ್ಟ್ ಇವೆಲ್ಲ ಕ್ವಶನ್ ಆಗುವಂಥ ಸಾಧ್ಯತೆ ಭಾಳ ಇರ್ತದೆ. ಸೊ ನೆಕ್ಸ್ಟ್ ಒನ್ ನಾವು ನೋಡ್ತಾ ಬಂದಾಗ ಭಾರತದಲ್ಲಿ ಸೊ ನೀತಿ ಆಯೋಗದ ಪ್ರಕಾರ ಭಾರತದಲ್ಲಿ ಅತಿ ಶ್ರೀಮಂತ ರಾಜ್ಯ ಯಾವುದು ಅಂತಂದರೆ ಕೇರಳ. ಅದ ಅತಿ ಹೆಚ್ಚು ಬಡವರ ಬಡವರಿರ್ತಕ್ಕಂತಹ ಒಂದು ರಾಜ್ಯ ಯಾವುದು ಅಂತಂದರೆ ಬಿಹಾರ. ಸೊ ಕೇರಳ ಮತ್ತು ಬಿಹಾರ, ಇಲ್ಲಿ ರಾಮನಗರ, ನೆಕ್ಸ್ಟು ಇಲ್ಲಿ ಯಾದಗಿರಿ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೊಳ್ರಿ. ಸೊ ಬಡತನ ರೇಖೆಯ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರ ಅಂತಂದ್ರೆ ಡಿ ಟಿ ಲಕಡ್ವಾಲ ಅಂತಕ್ಕಂಥವ್ರನ್ನ. ಸೊ ಬಡತನ ರೇಖೆಯ ಪಿತಾಮಹ ಅಂತೇಳಿ ಡಿ ಟಿ ಲಕಡವಾಲ ಅಂತಕ್ಕಂತಹ ವ್ಯಕ್ತಿಯನ್ನು ಕರೀತಾರೆ. ಸೊ ಇದು ಕೂಡ ತಮ್ಗೆ ಗೊತ್ತಿರಲಿ. ತಲಾ ಆದಾಯದಲ್ಲಿ ಮೊದಲ ಐದು ಸ್ಥಾನದಲ್ಲಿರುವಂತಹ ಜಿಲ್ಲೆಗಳು ಯಾವುವು ಅಂತೇಳಿ ಕೇಳಿದಾರ. ಮೊದಲನೇ ಜಿಲ್ಲೆ ಬಂದ್ಬಿಟ್ಟು ಸೊ ಬೆಂಗಳೂರು ನಗರ, ಆನಂತರ ದಕ್ಷಿಣ ಕನ್ನಡ, ಉಡುಪಿ, ನೆಕ್ಸ್ಟು ಚಿಕ್ಕಮಗಳೂರು, ಬಿಟ್ಟರೆ ಬೆಂಗಳೂರು ಗ್ರಾಮಾಂತರ. ಸೊ ಮೊದಲ ಐದು ಜಿಲ್ಲೆಗಳಂತ ಬಂದಾಗ ಬೆಂಗಳೂರು ನಗರ. ಸೊ ಬೆಂಗಳೂರು ನಗರ ಅಂತಕ್ಕಂಥದ್ದು ತುಂಬ ಕಡೆ ಬಂದಿದೆ ನೋಡ್ರಿ. ನೆಕ್ಸ್ಟ್ ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡ, ಅದೇ ರೀತಿ ಉಡುಪಿ, ಸೊ ಉಡುಪಿ, ನೆಕ್ಸ್ಟು ಚಿಕ್ಕಮಗಳೂರ, ಚಿಕ್ಕಮಗಳೂರ, ಅದೇ ರೀತಿಯಾಗಿ ಬೆಂಗಳೂರು ಸೊ ಗ್ರಾಮಾಂತರ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೊಳ್ರಿ. ನೆಕ್ಸ್ಟು ತಲಾ ಆದಾಯದಲ್ಲಿ ಕೊನೆಯ ಐದು ಸ್ಥಾನದ ಜಿಲ್ಲೆಗಳು ಅಂತ ಕೇಳಿದಾರೆ. ಸೊ ತಲಾ ಆದಾಯದಲ್ಲಿ ಒಂದು ಅತಿ ಕಡಿಮೆ ತಲಾ ಆದಾಯವನ್ನು ಹೊಂದಿರತಕ್ಕಂಥ ಜಿಲ್ಲೆ ಯಾವುದಪ್ಪ ಅಂತಂದ್ರೆ ಕಲಬುರ್ಗಿ. ಸೊ ಕಲಬುರ್ಗಿ ಅತಿ ಕಡಿಮೆ ತಲಾ ಆದಾಯವನ್ನು ಹೊಂದಿರತಕ್ಕಂತಹ ಜಿಲ್ಲೆ ಆಗ್ತದೆ. ಇದನ್ನು ನೆನ್ಪಿಟ್ಕೊಳ್ರಿ, ಡೈರೆಕ್ಟ್ ಕ್ವಶನ್ ಆಗುವಂಥ ಸಾಧ್ಯತೆ ಇರ್ತದೆ. ಸೊ ಅದು ತಮ್ಗೆ ಗೊತ್ತಿರಲಿ. ಸೊ ಬೀದರ್, ಅದೇ ರೀತಿಯಾಗಿ ಬೆಳಗಾವಿ, ಕೊಪ್ಪಳ, ಯಾದಗಿರಿ. ಸೊ ಕಲಬುರ್ಗಿ ಅಂತಕ್ಕಂಥದ್ದು ಮೊದಲಿಗೆ ಬರ್ತದೆ, ಅಂದ್ರೆ ಮೂವತ್ತೊಂದನೇ ಜಿಲ್ಲೆ. ನೆಕ್ಸ್ಟು ಬೀದರ್, ಸೊ ಬೀದರ್ ಬಂದ್ಬಿಟ್ಟು ಮೂವತ್ತು, ಬೆಳಗಾವಿ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು, ನೆಕ್ಸ್ಟು ಕೊಪ್ಪಳ ಇಪ್ಪತ್ತೆಂಟನೇ ಜಿಲ್ಲೆ, ನೆಕ್ಸ್ಟು ಯಾದಗಿರಿ ಬಂದ್ಬಿಟ್ಟು ಇಪ್ಪತ್ತೇಳನೆಯ ಒಂದು ಜಿಲ್ಲೆ ಆಗ್ತದೆ. ಅಂದ್ರೆ ಅತಿ ಕಡಿಮೆ ತಲಾ ಆದಾಯ ಹೊಂದಿರತಕ್ಕಂಥದ್ದು ಯಾವುದು ಅಂತಂದ್ರೆ ಸೊ ಕಲಬುರ್ಗಿ, ಇದು ತಮ್ಗೆ ಗೊತ್ತಿರಲಿ. ಸೊ ಲೈಕ್ ಕೊಡೋದನ್ನು ಮರ್ತೀರಿ ಅನ್ಸುತ್ತೆ, ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ನೆಕ್ಸ್ಟು ಕರ್ನಾಟಕ ರಾಜ್ಯದ ಏಳು ಸ್ಮಾರ್ಟ್ ಸಿಟಿಗಳು ಯಾವ್ಯಾವು ಅಂತ ಕೇಳಿದಾರೆ. ಸೊ ಬೆಳಗಾವಿ, ಬೆಂಗಳೂರು ನಗರ, ದಾವಣಗೆರೆ, ಹುಬ್ಳಿ ಧಾರವಾಡ, ಮಂಗಳೂರು, ನೆಕ್ಸ್ಟ್ ಶಿವಮೊಗ್ಗ, ಅದೇ ರೀತಿ ತುಮಕೂರು. ನೋಡ್ರಿ, ಕರ್ನಾಟಕದ ಏಳು ಸ್ಮಾರ್ಟ್ ಸಿಟಿಗಳು ಯಾವುವು ಅಂತಂದ್ರೆ ಬೆಳಗಾವಿ, ಬೆಂಗಳೂರು, ಸೊ ಬೆಂಗಳೂರು ನಗರ ಅಂತಕ್ಕಂಥದ್ದು ಗೊತ್ತಿರಲಿ. ಅದೇ ರೀತಿ ದಾವಣಗೆರೆ, ಹುಬ್ಳಿ ಧಾರವಾಡ, ಮಂಗಳೂರು, ಶಿವಮೊಗ್ಗ, ಅದೇ ರೀತಿ ತುಮಕೂರು. ಇಲ್ಲಿ ಬೆಂಗಳೂರು ಗ್ರಾಮೀಣ ಅಂತೇಳಿ ಕೊಟ್ಟರೆ ಸೊ ಇಲ್ಲಿ ತಪ್ಪಾಗ್ತದೆ, ಬೆಂಗಳೂರು ನಗರ ಅಂತಕ್ಕಂಥದ್ದು ನೆನ್ಪಿಟ್ಕೊಡ್ರಿ.
ನೆಕ್ಸ್ಟ್ ಒಂದು ನಾವು ಮುಂದುವರೆದು ನೋಡ್ತಾ ಬಂದಾಗ ಸ್ನೇಹಿತರೆ, ಅಧಿಕ ಸಾಕ್ಷರತೆ ಹೊಂದಿರತಕ್ಕಂತಹ ಮೊದಲ ಸ್ಥಾನ ಪಡೆದಿರ್ತಕ್ಕಂಥ ಐದು ಜಿಲ್ಲೆಗಳನ್ನು ನೋಡ್ತಾ ಬಂದಾಗ ದಕ್ಷಿಣ ಕನ್ನಡ ಅಂತಕ್ಕಂಥದ್ದು ಸಾಕ್ಷರತೆಯೊಳಗೆ ಮುಂದೈತೆ ನೋಡ್ರಿ. ಆನಂತರ ಬೆಂಗಳೂರು ನಗರ, ಸೊ ಉಡುಪಿ, ಉತ್ತರ ಕನ್ನಡ, ಕೊಡಗು. ಸೊ ದಕ್ಷಿಣ ಕನ್ನಡ ಅಂತಕ್ಕಂಥದ್ದು ಸಾಕ್ಷರತೆ ಪ್ರಮಾಣದೊಳಗೆ ಅತಿ ಮುಂದೈತಿ. ಸೊ ಅದು ತಮ್ಗೆ ಗೊತ್ತಿರಲಿ. ಅದೇ ರೀತಿ ಕಡಿಮೆ ಸಾಕ್ಷರತೆಯನ್ನು ಹೊಂದಿರತಕ್ಕಂತಹ ಅಂದರೆ ಕೊನೆಯ ಐದು ಜಿಲ್ಲೆಗಳನ್ನು ನೋಡ್ತಾ ಬಂದಾಗ ಯಾದಗಿರಿ. ಸೊ ಯಾದಗಿರಿ ಅಂತಕ್ಕಂಥದ್ದು ಅತಿ ಕಡಿಮೆ ಒಂದು ಸಾಕ್ಷರತೆಯನ್ನು ಹೊಂದಿರತಕ್ಕಂತಹ ಜಿಲ್ಲೆ ಆಗ್ತದೆ. ಸೊ ಇದರ ಸ್ಥಾನ ಬಂದ್ಬಿಟ್ಟು ಮೂವತ್ತೊಂದನೇ ಸ್ಥಾನ. ಅದೇ ರೀತಿ ರಾಯಚೂರು, ಚಾಮರಾಜನಗರ, ಕಲಬುರಗಿ, ವಿಜಯಪುರ. ಸೊ ಇವು ಕೂಡ ತಮ್ಗೆ ಗೊತ್ತಿರಲಿ. ಸೊ ಕೊನೆಯ ಐದು ಜಿಲ್ಲೆಗಳಂತ ಬಂದಾಗ ಯಾದಗಿರಿ, ರಾಯಚೂರು, ಚಾಮರಾಜನಗರ, ಕಲಬುರಗಿ, ವಿಜಯಪುರ. ಸೊ ಗೊತ್ತಿರಲಿ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಕಡಿಮೆ ಲಿಂಗಾನುಪಾತ ಕೊ ಒಂದು ಕೊನೆಯ ಐದು ಜಿಲ್ಲೆಗಳನ್ನು ನೋಡ್ತಾ ಬಂದಾಗ ಸೊ ಮೊದಲಿಗೆ ಅಂದರೆ ಮೂವತ್ತೊಂದನೇ ಜಿಲ್ಲೆ ಯಾವುದು ಅಂತಂದರೆ ಸೊ ಬೆಂಗಳೂರು ನಗರ. ಅತಿ ಕಡಿಮೆ ಲಿಂಗಾನುಪಾತವನ್ನು ಹೊಂದಿರತಕ್ಕಂತಹ ಜಿಲ್ಲೆ ಅಂತ ಏನಾದರೂ ಡೈರೆಕ್ಟ್ ಪ್ರಶ್ನೆ ಬಂದಾಗ ಸೊ ತಮ್ಗೆ ಗೊತ್ತಿರಲಿ, ಬೆಂಗಳೂರು ನಗರ ಅಂತಕ್ಕಂಥದ್ದು ಅತಿ ಕಡಿಮೆ ಲಿಂಗಾನುಪಾತವನ್ನು ಹೊಂದಿರತಕ್ಕಂತಹ ಒಂದು ಜಿಲ್ಲೆ ಆಗ್ತದೆ. ಆನಂತರ ಬೆಂಗಳೂರು ಗ್ರಾಮಾಂತರ, ಹಾವೇರಿ, ಬೀದರ, ಸೊ ವಿಜಯಪುರ. ಸೊ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಹಾವೇರಿ, ಬೀದರ, ವಿಜಯಪುರ. ಸೊ ಇವು ತಮ್ಗೆ ಗೊತ್ತಿರ್ಬೇಕು ಸ್ನೇಹಿತರೆ, ಯಾಕಂತಂದ್ರೆ ಪ್ರಶ್ನೆ ಆಗುವಂಥ ಸಾಧ್ಯತೆ ಬಹಳ ಇರ್ತದೆ. ಅಧಿಕ ಲಿಂಗಾನುಪಾತ ಮ ಮೊದಲ ಐದು ಜಿಲ್ಲೆಗಳನ್ನು ನಾವು ನೋಡ್ತಾ ಬಂದಾಗ ಸೊ ಉಡುಪಿ ಅಂತಕ್ಕಂಥದ್ದು ಅತಿ ಹೆಚ್ಚು ಲಿಂಗಾನುಪಾತವನ್ನು ಹೊಂದಿರತಕ್ಕಂತಹ ಒಂದು ಜಿಲ್ಲೆ ಯಾವುದು ಅಂತಂದ್ರೆ ಸೊ ಉಡುಪಿ ಒಂದು ಸಾವಿರದ ತೊಂಬತ್ತ್ಮೂರು ಸಾವಿರದ ತೊಂಬತ್ತ್ಮೂರು ಅಂತಕ್ಕಂಥದ್ದು ಇಲ್ಲಿ ಅಂಕಿಯನ್ನು ನೆನ್ಪಿಟ್ಕೊಳ್ರಿ. ದಕ್ಷಿಣ ಕನ್ನಡ, ಕೊಡಗು, ಹಾಸನ, ಚಿಕ್ಕಮಗಳೂರು. ಸೊ ಅತಿ ಹೆಚ್ಚು ಯಾವುದಪ್ಪ ಅಂತಂದ್ರೆ ಉಡುಪಿ. ಅತಿ ಕಡಿಮೆ ಯಾವುದು ಅಂತಂದ್ರೆ ಬೆಂಗಳೂರು ಸೊ ನಗರ. ಬೆಂಗಳೂರು ನಗರ ಅತಿ ಕಡಿಮೆ, ಅತಿ ಹೆಚ್ಚು ಸೊ ಉಡುಪಿ. ನೆಕ್ಸ್ಟು ಕಡಿಮೆ ಜನಸಾಂದ್ರತೆ ಕೊನೆಯ ಐದು ಜಿಲ್ಲೆಗಳು ಅಂದರೆ ಕಡಿಮೆ ಜನಸಾಂದ್ರತೆಯನ್ನು ಹೊಂದಿರತಕ್ಕಂತಹ ಐದು ಜಿಲ್ಲೆ ಯಾವುದು ಅಂತಂದ್ರೆ ಕೊಡಗು. ಸೊ ಕೊಡಗು ನೋಡ್ರಿ ಅತಿ ಕಡಿಮೆ ಜನಸಾಂದ್ರತೆಯನ್ನು ಹೊಂದಿರತಕ್ಕಂತಹ ಜಿಲ್ಲೆ ಆಗ್ತದೆ. ಅತಿ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಜಿಲ್ಲೆಯು ಕೂಡ ಕೊಡಗುನ. ಸೊ ಕೊಡಗು ಅಂತಕ್ಕಂಥದ್ದಾಗಿರ್ಬೋದು, ಉತ್ತರ ಕನ್ನಡ, ಚಿಕ್ಕಮಗಳೂರು, ಮ ಚಾಮರಾಜನಗರ, ಚಿತ್ರದುರ್ಗ. ಸೊ ಅತಿ ಕಡಿಮೆ ಯಾವ್ದು ಇಲ್ಲಿ ಕೊಡಗು. ಅದೇ ರೀತಿ ಅತಿ ಹೆಚ್ಚು ಜನಸಾಂದ್ರತೆಯನ್ನು ಹೊಂದಿರತಕ್ಕಂತಹ ಜಿಲ್ಲೆ ಯಾವುದು ಅಂತಂದ್ರಾಗ ಬೆಂಗಳೂರು ನಗರ. ಸೊ ಅವೇ ಏನಾಗ್ತಾ ಇದ್ದಾವ, ರಿಪೀಟ್ ಆಗ್ತಾ ಇದ್ದಾವ. ಸೊ ಚೆನ್ನಾಗಿ ಇದನ್ನು ನೀಟಾಗಿ ನೀವು ಓದ್ಕೊಂಡ್ರಿ ಅಂತಂದ್ರೆ ನಿಮ್ಗೆ ಪರೀಕ್ಷೆ ಒಳಗೆ ಮಾರ್ಕ್ಸನ್ನು ತೆಗಿಯೋದಕ್ಕೆ ಈಸಿ ಆಗ್ತದೆ ಸ್ನೇಹಿತರೆ. ಸೊ ಈ ಒಂದು ಪಿ ಡಿ ಎಫನ್ನು ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಒಳಗೆ ಹಾಕಿರ್ತೀನಿ. ಸೊ ಅಲ್ಲಿ ನೀವು ಜಾಯ್ನ್ ಆಗಿ ಇದನ್ನು ತಗೋಬೋದು. ಸೊ ಬೆಂಗಳೂರು ನಗರ, ಮೈಸೂರು, ಅದೇ ರೀತಿ ಧಾರವಾಡ, ಬೆಂಗಳೂರು ಗ್ರಾಮಾಂತರ, ದಕ್ಷಿಣ ಕನ್ನಡ ಅಂತಕ್ಕಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಸೊ ಪಂಚ ಗ್ಯಾರಂಟಿಗಳಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಮಾಹಿತಿಯನ್ನು ನೋಡೋಣ. ಸೊ ಇತ್ತೀಚೆಗೆ ಒಂದು ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು. ಸೊ ಯಾವ್ಯಾವುದು? ಶಕ್ತಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ, ಅದೇ ರೀತಿ ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಸೊ ಈ ಯುವ ನಿಧಿ ಅಂತಕ್ಕಂಥವು. ಇಲ್ಲಿ ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಶಕ್ತಿ ಯೋಜನೆ ಬಂದ್ಬಿಟ್ಟು ಸಾರಿಗೆ ಇಲಾಖೆ. ಸೊ ಮಹಿಳೆಯರಿಗೆ ಏನು ಮಾಡಿದರು ಅಂತಂದ್ರೆ ಬಸ್ಸನ್ನು ಫ್ರೀ ಕೊಟ್ಟರು. ಸೊ ಹಾಗಾಗಿ ಅದಕ್ಕೆ ಬಜೆಟ್ನಾಗ ಎಷ್ಟು ತೆಗೆದಿಟ್ಟಾರ ಅಂತಂದ್ರೆ ಎರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿಗಳನ್ನು ಏನು ಮಾಡಿದಾರ ಅಂತಂದ್ರೆ ಸೊ ಶಕ್ತಿ ಯೋಜನೆಗೆ ಮೀಸಲಾಗಿಟ್ಟಂತಹ ಒಂದು ಅನುದಾನ ಆಗ್ತದೆ. ನೆಕ್ಸ್ಟ್ ಅನ್ನಭಾಗ್ಯ ಯೋಜನೆ ಬಂದ್ಬಿಟ್ಟು ಸೊ ಇದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಸಂಬಂಧಪಡ್ತದೆ. ಸೊ ಹತ್ತು ಸಾವಿರದ ಎರಡು ನೂರ ಅರವತ್ತೈದು ಕೋಟಿ ರೂಪಾಯಿಯನ್ನು ಅದಕ್ಕೆ ಏನು ಮಾಡಿದಾರೆ ಅಂತಂದ್ರೆ ಮೀಸಲಿಟ್ಟಿದ್ದಾರೆ. ನೆಕ್ಸ್ಟ್ ಅದೇ ರೀತಿ ಗೃಹ ಜ್ಯೋತಿ ಅಂತಕ್ಕಂಥದ್ದು ಸೊ ಇದು ವಿದ್ಯುತ್ ಇಲಾಖೆಗೆ, ಸೊ ಇಂಧನ ಇಲಾಖೆಗೆ ಸಂಬಂಧಪಟ್ಟಂಗೆ ಆಗ್ತದೆ. ಇದಕ್ಕೆ ಒಂಬೈನೂರು ಕೋಟಿ ರೂಪಾಯಿಯನ್ನು ಮೀಸಲಿಟ್ಟಿದ್ದಾರೆ. ಸೊ ಎರಡು ನೂರು ಯೂನಿಟನ್ನು ಉಚಿತವಾಗಿ ಕೊಡಬೇಕು ಅಂತೇಳಿ ಸೊ ಈ ಗ್ಯಾರಂಟಿ ಸ್ಕೀಮ್ ಒಳಗೆ ಇದು ಕೂಡ ಒಂದಾಗಿತ್ತು. ಅದೇ ರೀತಿ ಗೃಹಲಕ್ಷ್ಮಿ ಅಂತಕ್ಕಂಥದ್ದು ಸೊ ಈ ಯೋಜನೆ ಬಂದ್ಬಿಟ್ಟು ಮನೆಯ ಮ ಯಜಮಾನಿಗೆ ಸೊ ಮನೆಯ ಯಜಮಾನಿಗೆ ಸೊ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿಯನ್ನು ಹಾಕ್ತೀವಿ ಅಂತ ಹೇಳಿದರು. ಸೊ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಸೊ ಇದಕ್ಕಾಗಿ ಹದಿನೇಳು ಸಾವಿರದ ಐದುನೂರು ಕೋಟಿ ರೂಪಾಯಿಗಳನ್ನು ಈ ಬಜೆಟ್ನಾಗ ಮೀಸಲಿಟ್ಟಿದ್ದಾರೆ. ಸೊ ಇವೆಲ್ಲವೂ ಕೂಡ ನಂಬರ್ಸ್ ಇಂಪಾರ್ಟೆಂಟ್ ಆಗ್ತವೆ. ಸೊ ಇವುಗಳನ್ನು ಮರ್ಯಾಕೆ ಹೋಗ್ಬೇಡ್ರಿ. ಅದೇ ರೀತಿ ಈ ಯುವ ನಿಧಿ ಅಂತಕ್ಕಂಥದ್ದು. ಸೊ ಯುವ ನಿಧಿ ಬಂದ್ಬಿಟ್ಟು ಸೊ ಯಾ ಎರಡು ನೂರ ಐವತ್ತು ಕೋಟಿ ರೂಪಾಯಿ ಏನು ಮಾಡ್ಯಾರ ಅಂತಂದ್ರೆ ಬಜೆಟ್ನಾಗ ತೆಗೆದಿಟ್ಟಾರ. ಟೋಟಲಿ ಬಜೆಟ್ನಾಗ ಹದಿಮೂರು ಪರ್ಸೆಂಟನ್ನು ಏನು ಮಾಡಿದಾರ ಅಂತಂದ್ರೆ ಪಂಚ ಗ್ಯಾರಂಟಿಗಳಿಗೆ, ಸೊ ಪಂಚ ಗ್ಯಾರಂಟಿ ಸ್ಕೀಮ್ಗಳಿಗೆ ಏನು ಮಾಡಿದಾರ ಅಂತಂದ್ರೆ ಹಣವನ್ನು ಮೀಸಲಿಟ್ಟಿದ್ದಾರೆ. ಎಷ್ಟು ಅಂತಂದ್ರೆ ಹದಿಮೂರು ಪರ್ಸೆಂಟನ್ನು. ಸೊ ನೋಡಿರಿ, ಯುವ ನಿಧಿಗೆ ಎರಡು ನೂರ ಐವತ್ತು ಕೋಟಿ, ಅದೇ ರೀತಿ ಗೃಹಲಕ್ಷ್ಮಿಗೆ ಸಾವ ಹದಿನೇಳು ಸಾವಿರದ ಐದುನೂರು ಕೋಟಿ ರೂಪಾಯಿ, ನೆಕ್ಸ್ಟ್ ಗೃಹ ಜ್ಯೋತಿಗೆ ಒಂಬೈನೂರು ಕೋಟಿ, ಅದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆಗೆ ಹತ್ತು ಸಾವಿರದ ಎರಡು ನೂರ ಅರವತ್ತೈದು, ಅದೇ ರೀತಿ ಶಕ್ತಿ ಯೋಜನೆಗೆ ಬಂದ್ಬಿಟ್ಟು ಎರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿಗಳನ್ನ ಮೀಸಲಿಟ್ಟಿದ್ದಾರೆ. ಸೊ ಇವುಗಳ ಮ್ಯಾಲೆ ಪ್ರಶ್ನೆ ಆಗುವಂಥ ಸಾಧ್ಯತೆ ಇರ್ತದೆ, ಸೊ ಮರಿಬ್ಯಾಡ್ರಿ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ರಮುಖ ಒಕ್ಕೂಟಗಳ ಆತಿಥ್ಯ. ಸೊ ಏನು ನಾವು ಜಿ ಸೆವೆನ್ ಜಿ ಟ್ವೆಂಟಿ ಅಂತ ಏನು ಕರಿತೀವಲ್ಲ, ಸೊ ಅವುಗಳ ಎಲ್ಲೆಲ್ಲಿ ಸಭೆಯನ್ನು ಸೇರಿದ್ರು ಅಂತೇಳಿ ನಾವು ನೋಡ್ತಾ ಬಂದಾಗ ಬ್ರಿಕ್ಸ್ದು ಒಂದು ಸಮಾವೇಶ ಎಲ್ಲಿ ಆಗಿತ್ತು ಅಂತಂದ್ರೆ ರಷ್ಯಾದಾಗ ನಡೆದಿತ್ತು, ಇದು ಕೂಡ ಗೊತ್ತಿರಲಿ. ಜಿ ಟ್ವೆಂಟಿದು ಇತ್ತೀಚೆಗೆ ಬ್ರೆಜಿಲ್ನಾಗ ನಡೀತದ. ಅದೇ ರೀತಿ ನ್ಯಾಮದ ಒಂದು ನ್ಯಾಮ್ ಸಂಘಟನೆ ಒಂದು ಸಭೆ ಎಲ್ಲಿ ನಡೀತದ ಅಂತಂದ್ರೆ ಉಗಾಂಡದ ಕಂಪಾಲ ಅಂತಕ್ಕಂಥ ಸ್ಥಳದಾಗ. ಆಸಿಯಾನದ ಬಂದ್ಬಿಟ್ಟು ಲಾವೋಸ್ನಾಗ ನಡೀತದ, ಜಿ ಸೆವೆನ್ದು ಇಟಲಿ ಒಳಗೆ ನಡೀತದ, ಜಿ ಸೆವೆಂಟಿ ಸೆವೆನ್ದು ಉಗಾಂಡದಾಗ. ಸೊ ಉಗಾಂಡದಾಗ ನ್ಯಾಮ್ ನ್ಯಾಮದ ಒಂದು ಸಂಘಟನೆದು ಕೂಡ ಅಲ್ಲೇ ನಡೆದದ, ಜಿ ಸೆವೆಂಟಿ ಸೆವೆನ್ದು ಕೂಡ ಅಲ್ಲೇ ನಡೆದದ, ಇದನ್ನ ನೆನ್ಪಿಟ್ಕೊಡ್ರಿ. ಬಿಮ್ಸ್ಟೆಕ್ದು ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಡೀತದ. ಸೊ ಥೈಲ್ಯಾಂಡ್ ಅದರ ಒಂದು ಆತಿಥ್ಯವನ್ನು ವಹಿಸ್ಕೊಂಡದ. ನ್ಯಾಟೋದು ಬಂದ್ಬಿಟ್ಟು ಸೊ ನ್ಯಾಟೋ ಒಕ್ಕೂಟದ ಮೂವತ್ತೆರಡನೇ ದೇಶವಾಗಿ ಇತ್ತೀಚೆಗೆ ಸ್ವೀಡನ್ ಕೇಳಿ ದೇಶ ಸೇರದ. ಆಲ್ರೆಡಿ ಇದು ಕ್ವಶನ್ ಕೂಡ ಆಗ್ಯದ, ಇದನ್ನು ನೆನಪಿಟ್ಕೊಡ್ರಿ ಸ್ನೇಹಿತರೆ, ಯಾಕಂತಂದ್ರೆ ಮತ್ತೆ ಪ್ರಶ್ನೆ ಆಗುವಂಥ ಸಾಧ್ಯತೆ ಇದೆ. ಸೊ ನ್ಯಾಟೋ ಒಕ್ಕೂಟದ ಸೊ ನ್ಯಾಟೋ ಒಕ್ಕೂಟದ ಮೂವತ್ತೆರಡನೇ ಸದಸ್ಯ ದೇಶ ಯಾವುದು ಅಂತಂದ್ರೆ ಸ್ವೀಡನ್ ಅಂತಕ್ಕಂಥದ್ದು ಗೊತ್ತಿರಲಿ ತಮ್ಗೆ.
ನೋಡ್ರಿ, ಕರ್ನಾಟಕ ರಾಜ್ಯದ ಎರಡನೇ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಯಾರಪ್ಪ ಅಂತಂದ್ರೆ ಟಿ ಎಂ ವಿಜಯ್ ಭಾಸ್ಕರ್ ಅಂತಕ್ಕಂಥವ್ರು. ಸೊ ಇದು ತಮ್ಗೆ ಗೊತ್ತಿರಲಿ ಸ್ನೇಹಿತರೆ. ಭಾರತದ ಇಪ್ಪತ್ತೆರಡನೇ ಕೇಂದ್ರ ಕಾನೂನು ಆಯೋಗದ ಅಧ್ಯಕ್ಷರು ಯಾರಾಗಿದ್ದಾರೆ ಅಂತಂದ್ರೆ ರಿತುರಾಜ್ ಅವಸ್ಥಿ ಅಂತಕ್ಕಂಥವ್ರು. ಸೊ ಇವೆಲ್ಲವೂ ಕೂಡ ಪ್ರಚಲಿತ ಘಟನೆಗೆ ಸಂಬಂಧಪಟ್ಟಂಗೆ ಆಗ್ತವೆ, ಇವುಗಳು ತಮ್ಗೆ ಗೊತ್ತಿರಲಿ. ನೆಕ್ಸ್ಟು ಕರ್ನಾಟಕ ರಾಜ್ಯ. ಸೊ ಕರ್ನಾಟಕ ರಾಜ್ಯದ ನೂತನ ನೂತನ ಶಿಕ್ಷಣ ಆಯೋಗದ ಅಧ್ಯಕ್ಷರು ಯಾರಾಗ್ಯಾರ ಅಂತಂದ್ರೆ ಸುಖದೇವ್ ತೋರಟ್ ಅಂತಕ್ಕಂಥವ್ರು. ಸೊ ಎನ್ ಇ ಪಿಯನ್ನು ಏನು ಇವರು ಕ್ಯಾನ್ಸಲ್ ಮಾಡಿ ಎಸ್ ಇ ಪಿ ಅಂತಕ್ಕಂಥದ್ದು ಜಾರಿಗೆ ತೊಗೊಂಬರ್ತಾ ಇದ್ದಾರೆ. ಸೊ ಈ ಎಸ್ ಇ ಪಿ ಇದು ಒಂದು ಕಮಿಟಿಯ ಅಧ್ಯಕ್ಷರು ಯಾರಿದ್ದಾರೆ ಅಂತಂದ್ರೆ ಸುಖದೇವ್ ತೋರಟ್ ಅಂತೇಳಿ, ಇದು ಕೂಡ ತಮ್ಗೆ ಗೊತ್ತಿರಲಿ. ಕರ್ನಾಟಕದಾಗ ಟೋಟಲಿ ಸ್ಪೆಷಲ್ ಎಕನಾಮಿಕ್ ಝೋನ್ ಅಂತ ಏನು ನಾವು ಕರಿತೀವಲ್ಲ, ಸೊ ಟೋಟಲಿ ಎಷ್ಟು ಅದಾವಪ್ಪ ಅಂತಂದ್ರೆ ಮೂವತ್ತೇಳು ಅದಾವೆ. S E Z special economic zone ಅಂತಕ್ಕಂಥದ್ದು. ಸೊ ಟೋಟಲಿ ಮೂವತ್ತೇಳು ಇದಾವೆ. ಅದೇ ರೀತಿ ಭಾರತದ ಮೊದಲ ಒಂದು S E Z special economic ಝೋನನ್ನು ಗುಜರಾತ್ನ ಕಾಂಡ್ಲಾದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಾಗ ಏನು ಮಾಡ್ತಾರೆ ಅಂತಂದ್ರೆ ಸ್ಥಾಪನೆ ಮಾಡ್ತಾರೆ. ಸೊ ಗೊತ್ತಿರಲಿ, ಕರ್ನಾಟಕದಾಗ ಟೋಟಲಿ ಮೂವತ್ತೇಳು ಅದಾವ. ಆದ್ರೆ ಭಾರತದಾಗ ಬಂದ್ಬಿಟ್ಟು ಮೊದಲಿಗೆ ಗುಜರಾತ್ನ ಕಾಂಡ್ಲಾದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಾಗ ಏನು ಮಾಡಿದಾರೆ ಅಂತಂದ್ರೆ ಸ್ಥಾಪನೆ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ನಾವು ಮುಂದುವರಿದು ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಎರಡು ಸಾವಿರದ ಹನ್ನೊಂದರ ಮಾಹಿತಿ ಪ್ರಕಾರ ಕರ್ನಾಟಕದಲ್ಲಿ ಅರವತ್ತೊಂದು ಪಾಯಿಂಟ್ ಮೂವತ್ತ್ಮೂರು ಪ್ರತಿಶತ, ಸೊ ಅರವತ್ತೊಂದು ಪಾಯಿಂಟ್ ಮೂರು ಮೂರು ಪರ್ಸೆಂಟ್ ಗ್ರಾಮೀಣದಾಗ ವಾಸ ಮಾಡ್ತಕ್ಕಂಥ ಜನ ಅದಾರ. ಅದೇ ರೀತಿ ಭಾರತದಲ್ಲಿ ಬಂದ್ಬಿಟ್ಟು ಅರವತ್ತೆಂಟು ಪಾಯಿಂಟ್ ಎಂಬತ್ತೈದು, ಸೊ ಎಂಟು ಐದು ಪರ್ಸೆಂಟ್ ಗ್ರಾಮೀಣದ ಜನಸಂಖ್ಯೆಯನ್ನು ಹೊಂದೈತೆ. ಅಂದ್ರೆ ಕರ್ನಾಟಕದಲ್ಲಿ, ಸೊ ಭಾರತಕ್ಕೆ ನಾವು ಏನಾದರೂ ಕಂಪೇರ್ ಮಾಡಿದಾಗ ಸೊ ಕರ್ನಾಟಕದಲ್ಲಿ ಗ್ರಾಮೀಣದಲ್ಲಿ ವಾಸ ಮಾಡ್ತಕ್ಕಂತಹ ಜನ ಕಡಿಮೆ ಇದ್ದಾರೆ. ಸೊ ನಗರದಲ್ಲಿ ವಾಸ ಮಾಡುವಂಥ ಜನಸಂಖ್ಯೆ ಹೆಚ್ಚಿದೆ ಅಂಥೇಳಿ ನಾವಿಲ್ಲಿ ಕಾಣ್ಬೋದು. ಅದೇ ರೀತಿ ಪ್ರಸ್ತುತ ಮೂವತ್ತೊಂದು ಜಿಲ್ಲಾ ಪಂಚಾಯತಿಗಳದಾವ. ಸೊ ಎರಡುನೂರ ಮೂವತ್ತೊಂಬತ್ತು ತಾಲೂಕ್ ಪಂಚಾಯತಿ, ಸೊ ಐದುನೂ ಐದು ಸಾವಿರದ ಒಂಬೈನೂರ ಐವತ್ನಾಲ್ಕು ಗ್ರಾಮ ಪಂಚಾಯತಿಗಳನ್ನು ನಾವೀಗ ಪ್ರಸ್ತುತ ಕರ್ನಾಟಕದಲ್ಲಿ ಸೊ ಕಾಣ್ಬೋದು. ಸೊ ಇದು ಎಕನಾಮಿಕ್ ಸರ್ವೆ ಪ್ರಕಾರ ಈ ಒಂದು ಮಾಹಿತಿಯನ್ನು ನಾನಿಲ್ಲಿ ಕೊಡ್ತಾ ಹೋಗಿದ್ದೀನಿ. ಸೊ ನೆಕ್ಸ್ಟ್ ಮುಂದುವರಿದು ನಾವು ನೋಡ್ತಾ ಬಂದಾಗ ಸಂವಿಧಾನದ ಹನ್ನೊಂದನೇ ಅನುಸೂಚಿಯಲ್ಲಿ ಸೊ ಎಪ್ಪತ್ತ್ಮೂರನೇ ತಿದ್ದುಪಡಿಯ ಪ್ರಕಾರ, ಎಪ್ಪತ್ತ್ಮೂರನೇ ತಿದ್ದುಪಡಿ ಯಾವಾಗ ಆಗ್ತದೆ ಅಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಾಗ ಸೊ ಗ್ರಾಮ ಪಂಚಾಯತಿ ನಿರ್ವಹಿಸಬೇಕಾದ ಇಪ್ಪತ್ತೊಂಬತ್ತು ಕಾರ್ಯಗಳ ಬಗ್ಗೆ ಉಲ್ಲೇಖ ಕೊಡ್ತಾ ಹೋಗ್ತಾರೆ. ಸೊ ಗ್ರಾಮ ಪಂಚಾಯತಿ ನಿರ್ವಹಿಸಬೇಕಾಗಿರ್ತಕ್ಕಂತಹ ಇಪ್ಪತ್ತೊಂಬತ್ತು ಕಾರ್ಯಗಳ ಬಗ್ಗೆ ಸೊ ಎಪ್ಪತ್ತ್ಮೂರನೇ ತಿದ್ದುಪಡಿಯೊಳಗೆ, ಸೊ ಎಪ್ಪತ್ತ್ಮೂರನೇ ತಿದ್ದುಪಡಿ ಬಂದ್ಬಿಟ್ಟು ಸಾವಿರದ ಒಂಬೈನೂರ ತೊಂಬತ್ತೆರಡರಾಗ ಆಗ್ತದೆ. ಸೊ ಇದನ್ನು ಹನ್ನೊಂದನೇ ಅನುಸೂಚಿಯಲ್ಲಿ ಸೇರಿಸಿದ್ದಾರೆ. ಇದು ಕೂಡ ತಮ್ಗೆ ಗೊತ್ತಿರಲಿ ಸ್ನೇಹಿತರೆ. ಸೊ ಗ್ರಾಮ ಪಂಚಾಯತಿ ಎಷ್ಟು ಕಾರ್ಯಗಳನ್ನ ನಿರ್ವಹಣೆ ಮಾಡ್ತದೆ ಅಂತಂದ್ರೆ ಇಪ್ಪತ್ತೊಂಬತ್ತು ಕಾರ್ಯಗಳನ್ನು. ಗ್ರಾಮ ಪಂಚಾಯತಿ ಗ್ರಂಥಾಲಯಗಳನ್ನು ಅರಿವು ಕೇಂದ್ರಗಳಾಗಿ ಮರುನಾಮಕರಣ ಮಾಡಿದ್ದಾರೆ. ಸೊ ಗ್ರಾಮ ಪಂಚಾಯತಿಯ ಗ್ರಂಥಾಲಯಕ್ಕೆ ಇತ್ತೀಚೆಗಿಟ್ಟಂಥ ಹೆಸರು ಏನಂತಂದ್ರೆ ಅರಿವು ಕೇಂದ್ರ ಅಂತಕ್ಕಂಥದ್ದು. ಸೊ ಪರೀಕ್ಷೆಯಲ್ಲಿ ಕೇಳುವಂಥ ಸಾಧ್ಯತೆ ಭಾಳ ಅದ, ಇದನ್ನು ನೆನ್ಪಿಟ್ಕೊಳ್ರಿ. ಸೊ ಮರುನಾಮಕರಣ ಮಾಡಿದ್ದಾರೆ. ಸೊ ಟೋಟಲಿ ಎಷ್ಟಪ್ಪ ಅಂತಂದ್ರೆ ಐದು ಸಾವಿರದ ಎಂಟುನೂರ ತೊಂಬತ್ತೈದು ಗ್ರಾಮ ಪಂಚಾಯತಿಗಳ ಪೈಕಿ ಸೊ ಐದು ಸಾವಿರದ ಮುನ್ನೂರ ಎಂಬತ್ತ್ಮೂರು ಪಂಚಾಯಿತಿಗಳ ಡಿಜಿಟಲ್ ಗ್ರಂಥಾಲಯಗಳನ್ನು ಪರಿವರ್ತನೆ ಮಾಡಿದ್ದಾರೆ. ಸೊ ಟೋಟಲ್ಲಿ ಎಷ್ಟು ಡಿಜಿಟಲ್ ಗ್ರಂಥಾಲಯಗಳನ್ನಾಗಿ ಪರಿವರ್ತಿಸಿದ್ದಾರೆ ಅಂತೇಳಿ ಡಾಟಾ ಕೇಳುವಂಥ ಸಾಧ್ಯತೆ ಭಾಳ ಇರ್ತದೆ. ಸೊ ಐದು ಸಾವಿರದ ಮೂರುನೂರ ಎಂಬತ್ತ್ಮೂರು ಗ್ರಾಮ ಪಂಚಾಯಿತಿಗಳ ಡಿಜಿಟಲ್ ಗ್ರಂಥಾಲಯಗಳನ್ನು ಪರಿವರ್ತನೆ ಮಾಡಿದಾರೆ. ಸೊ ಇದು ತಮ್ಗೆ ಗೊತ್ತಿರಲಿ, ಐದು ಮೂರು ಎಂಟು ಮೂರು ಅಂತಕ್ಕಂಥದ್ದನ್ನು ನೆನ್ಪಿಟ್ಕೊಳ್ರಿ. ಸೊ ಅದೇ ರೀತಿ ಐದು ಎಂಟು ಒಂಬತ್ತು ಐದು ಅಂತಕ್ಕಂತಹ ಗ್ರಾಮ ಪಂಚಾಯಿತಿಯ ಒಂದು ಡಾಟಾನ ತಮ್ಗೆ ಗೊತ್ತಿರ್ಬೇಕು ಸ್ನೇಹಿತರೆ. ಅದೇ ರೀತಿ ಶಾಲಾ ಅವಧಿಯಲ್ಲಿ, ಸೊ ಇದು ಭಾಳ ಇಂಪಾರ್ಟೆಂಟ್ ಆಗ್ತದೆ ನೋಡ್ರಿ, ಎಜುಕೇಷನ್ಗೆ ಸಂಬಂಧಪಟ್ಟಂತಹ ಒಂದು ಯೋಜನೆ ಇದಾಗ್ತದೆ. ಶಾಲಾ ಅವಧಿಯಲ್ಲಿ ಮಕ್ಕಳು ಹೆಚ್ಚು ನೀರು ಕುಡಿಯಲಿ ಎಂಬ ಉದ್ದೇಶದಿಂದ ಕೇರಳ ಸರ್ಕಾರವು ರಾಜ್ಯಾದ್ಯಂತ ವಿನೂತನ ಸೊ ವಾಟರ್ ಬೆಲ್ಲನ್ನು ಸೊ ವಾಟರ್ ಬೆಲ್ ಯೋಜನೆಯನ್ನು ಜಾರಿಗೆ ತೊಗೊಂಬಂದಿದೆ. ಸೊ ವಾಟರ್ ಬೆಲ್ ಯೋಜನೆಯನ್ನು ಇತ್ತೀಚೆಗೆ ಜಾರಿಗೆ ತಗನ್ ತಂದಂತಹ ರಾಜ್ಯ ಸರ್ಕಾರ ಯಾವುದು ಅಂತ ಏನಾದರೂ ಪ್ರಶ್ನೆ ಬಂದಾಗ ಸೊ ಕೇರಳ ಅಂತಕ್ಕಂಥ ತಮ್ಗೆ ಗೊತ್ತಿರಬೇಕು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿಯಲ್ಲಿ ಅರುಣಾಚಲ್ ಪ್ರದೇಶ ರಾಜ್ಯವು ಶೇಕಡ ನೂರರಷ್ಟು ಸೊ ಶೇಕಡ ನೂರರಷ್ಟು ಕುಡಿಯುವ ನೀರನ್ನು ಕೊಳಾಯಿ ಸಂಪರ್ಕದ ಮೂಲಕ ಸೊ ಒದಗಿಸಿ ಈಶಾನ್ಯ ಭಾರತದಲ್ಲಿ ಈ ಸಾಧನೆ ಮಾಡಿದಂತಹ ಮೊದಲ ರಾಜ್ಯ ಅಂತೇಳಿ ಅನಿಸ್ಕೊಳ್ತದೆ. ಸೊ ಹಾಗಾದ್ರೆ ಈ ನ ಕುಡಿಯುವ ನೀರನ್ನು ಸೊ ಕೊಳಾಯಿ ಸಂಪರ್ಕದ ಮೂಲಕವಾಗಿ ಮನೆ ಮನೆಗೆ ಸಂಪರ್ಕ ಕೊಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಒಂದು ಸ್ಕೀಮನ್ನು ಜಾರಿಗೆ ತೊಗೊಂಬಂದದ. ಸೊ ಆ ಸ್ಕೀಮ್ ಯಾವುದು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸ್ತಾ ಹೋಗ್ರಿ ನೀವು. ಎರಡು ಸಾವಿರದ ಇಪ್ಪತ್ತ್ಮೂರರ ಏಪ್ರಿಲ್ ಒಂದರಿಂದ ಸೊ ಕರ್ನಾಟಕದಲ್ಲಿ ಏನು ನರೇಗಾ ಅಂತಕ್ಕಂತಹ ಯೋಜನೆ ಇದೆ ಅಲ್ಲ, ಸೊ ಅದರ ಕನಿಷ್ಠ ಕೂಲಿಯ ದರ ಎಷ್ಟಿದೆಪ್ಪ ಅಂತಂದ್ರೆ ಮೂರುನೂರ ಹದಿನಾರು ರೂಪಾಯಿ ಐತಿ. ಸೊ ಎಷ್ಟು? ಮೂರುನೂರ ಹದಿನಾರು ರೂಪಾಯಿ. ಸೊ ಕೇಳುವಂಥ ಸಾಧ್ಯತೆ ಇದೆ, ಇದನ್ನು ಕೂಡ ನೆನ್ಪಿಟ್ಕೊಡ್ರಿ. ರೂಪಾಯಿ ಆಗಿದೆ. ಸೊ ನರೇಗಾ ಯೋಜನೆ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುವ ಜಿಲ್ಲೆಗಳಿಂದ, ಸೊ ಇದು ಇಂಪಾರ್ಟೆಂಟ, ಸೊ ಜಿಲ್ಲೆಗಳಿಂದ ಗುರುತಿಸಲ್ಪಟ್ಟ ನಾಲ್ಕು ಸಾವಿರ ಗ್ರಾಮ ಪಂಚಾಯತಿಗಳಲ್ಲಿ ಕೂಸಿನ ಮನೆ ಹೆಸರಿನ ಶಿಶು ಪಾಲನಾ ಕೇಂದ್ರಗಳನ್ನು ಸೊ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಏನು ಮಾಡಿದ ಅಂತಂದ್ರೆ ಆರಂಭ ಮಾಡ್ಯದ. ಸೊ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಸೊ ಕೂಸಿನ ಮನೆ ಅಂತಕ್ಕಂತಹ ಒಂದು ಹೊಸ ಕಾರ್ಯಕ್ರಮವನ್ನು ಆರಂಭ ಮಾಡ್ಯದ. ಸೊ ಇಲ್ಲಿ ಯಾರು ಜಾಬ್ ಕಾರ್ಡನ್ನು ಹೊಂದಿರ್ತಾರಲ್ಲ ಅಂತಹ ಕುಟುಂಬಗಳಲ್ಲಿ ಇರುವಂತಹ ಮೂರು ವರ್ಷದೊಳಗಿನ ಮಕ್ಕಳನ್ನು ಸೊ ಪಾಲನೆ ಪೋಷಣೆ ಮಾಡಿ ಅವರಿಗೆ ಪೌಷ್ಟಿಕ ಆಹಾರವನ್ನು ನೀಡುವ ಸಲುವಾಗಿ ಈ ಕೂಸಿನ ಮನೆ ಕಾರ್ಯಕ್ರಮವನ್ನು ಸೊ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಇತ್ತೀಚೆಗೆ ಆರಂಭ ಮಾಡ್ಯದ, ತಮ್ಗೆ ಗೊತ್ತಿರಲಿ ಸ್ನೇಹಿತರೆ. ಸೊ ಮುಂದುವರೆದಂತೆ ನಾವು ನೋಡ್ತಾ ಬಂದಾಗ ಇಲ್ಲಿ ಸುದ್ದಿಯಲ್ಲಿರ್ತಕ್ಕಂತಹ ಪ್ರಮುಖವಾದ ನಗರಗಳ ಬಗ್ಗೆ. ಸೊ ಅಂದ್ರೆ ವಿಶ್ವ ಪಾರಂಪರಿಕ ನಲವತ್ತೊಂದನೇ ಸ್ಥಾನವನ್ನು ಪಶ್ಚಿಮ ಬಂಗಾಳದ ಶಾಂತಿನಿಕೇತನ ಸೊ ರವೀಂದ್ರನಾಥ್ ಟ್ಯಾಗೋರರ ಒಂದು ನಿವಾಸವನ್ನು ಆಯ್ಕೆ ಮಾಡಲಾಗಿದೆ. ಎಷ್ಟನೇದು? ನಲವತ್ತೊಂದನೆಯ ಸ್ಥಾನ. ಸೊ ಪಶ್ಚಿಮ ಬಂಗಾಳದ ಶಾಂತಿನಿಕೇತನ ಒಂದು ಶಾಲೆಯನ್ನು ಸೊ ಇದು ಶಾಂತಿನಿಕೇತನ ನಿವಾಸವನ ರವೀಂದ್ರನಾಥ್ ಟ್ಯಾಗೋರ್ ಅವ್ರಿಗೆ ಸಂಬಂಧಪಟ್ಟಂಥದ್ದಾಗ್ತದೆ ಇದು. ನೆಕ್ಸ್ಟ್ ನಲವತ್ತೆರಡನೇ ಸ್ಥಾನ ಯಾವುದು ಅಂತಂದ್ರೆ ಹೊಯ್ಸಳರ ದೇಗುಲಗಳು. ಸೊ ಬೇಲೂರು, ಹಳೆಬೀಡಿನಲ್ಲಿ ಮತ್ತು ಸೋಮನಾಥಪುರ ದೇವಾಲಯಗಳನ್ನು ಆಯ್ಕೆ ಮಾಡಿದಾರೆ. ಸೊ ಇವು ಎಲ್ಲಿ ಕಂಡು ಬರ್ತಾವ ಅಂದ್ರೆ ಕರ್ನಾಟಕದಾಗ. ಸೊ ಕರ್ನಾಟಕದ ನಾಲ್ಕನೆಯ ಒಂದು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿರ್ತಕ್ಕಂತಹ ಒಂದು ಸ್ಥಳಗಳಾಗ್ತವೆ. ನೆಕ್ಸ್ಟು ಸಂಗೀತ ನಗರ ಅಂಥೇಳಿ ಗ್ವಾಲಿಯರನ್ನು ಕರೀತಾರೆ. ಸೊ ಇದು ಮಧ್ಯಪ್ರದೇಶದಾಗ ಬರ್ತದೆ, ಇದು ಕೂಡ ಗೊತ್ತಿರಲಿ. ಸಾಹಿತ್ಯ ನಗರ ಅಂತೇಳಿ ಕೇರಳದ ಕೋಚಿಕೋಡೆಯನ್ನು ಕರೀತಾರೆ. ಸೊ ಇದು ಕಲ್ಲಿಕೋಟೆ ಹತ್ರ ಬರ್ತದೆ. ನೆಕ್ಸ್ಟು ಸ್ವಚ್ಛ ನಗರ ಬಂದ್ಬಿಟ್ಟು ಕರ್ನಾಟಕದ ಸ್ವಚ್ಛ ಜಿಲ್ಲೆ ಯಾವುದು ಅಂತಂದ್ರೆ ಸೊ ಮೈಸೂರು ಆಗ್ತದೆ. ನೆಕ್ಸ್ಟು ಸ್ವಚ್ಛ ನಗರಗಳು ಸೊ ಇಂದೂರ್ ಮತ್ತು ಸೂರತ್ ಅಂತಕ್ಕಂಥವು ಈಗ ಪ್ರಸ್ತುತ ಸ್ವಚ್ಛ ನಗರಗಳಾಗಿದ್ದಾವೆ. ಏನು ಮೊದಲು ಮೈಸೂರು ಇತ್ತಲ್ಲ, ಈಗ ಪ್ರಸ್ತುತ ಬಂದ್ಬಿಟ್ಟು ಇಂದೂರ್ ಮತ್ತು ಸೂರತ್ ಅಂತಕ್ಕಂಥದ್ದು. ಉತ್ತಮ ಸ್ಮಾರ್ಟ್ ಸಿಟಿ ಅಂತೇಳಿ ನಾವು ಇಂದೂರ್ ಅಂತ ಕರಿತೀವಿ. ಸೊ ಇಂದೂರ್ ಬಂದ್ಬಿಟ್ಟು ಮಧ್ಯಪ್ರದೇಶದಾಗ ಐತಿ. ಅದೇ ರೀತಿ ವಾಟರ್ ಸ್ಮಾರ್ಟ್ ಬಂದ್ಬಿಟ್ಟು ಸಿಟಿ, ವಾಟರ್ ಸ್ಮಾರ್ಟ್ ಸಿಟಿ ಯಾವುದು ಅಂತಂದ್ರೆ ವಾರಣಾಸಿ. ಸೊ ಇವು ಗೊತ್ತಿರಲಿ ಸ್ನೇಹಿತರೆ ತಮ್ಗೆ. ನೆಕ್ಸ್ಟು ಸೋಲಾರ್ ಸಿಟಿಯನ್ನು ನಾವು ಸಾಂಚಿ ಅಂತೇಳಿ ಕರಿತೀವಿ. ಸೋಲಾರ್ ಸಿಟಿ ಯಾವುದು ಅಂತಂದ್ರೆ ಸಾಂಚಿ, ದೇಶದ ಮೊದಲ ಸೌರ ನಗರ ಅಂತ ಕೂಡ ಇದು ಕರೆಸ್ಕೊಳ್ತದೆ. ಅದೇ ರೀತಿಯಾಗಿ ಬೆಂಗಳೂರು ನಗರವು ವಿಶ್ವನಗರ, ಸೊ ವಿಶ್ವನಗರ ಸಂಸ್ಕೃತಿ ವೇದಿಕೆಗೆ ಸೇರ್ಪಡೆಯಾದಂತಹ ಒಂದು ಮೊದಲ ನಗರ ಅಂಥೇಳಿ ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ಮುಂದುವರೆದು ನಾವು ನೋಡ್ತಾ ಬಂದಾಗ ಇಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ವಾಸ್ತುಶಿಲ್ಪದ ರಾಜಧಾನಿ ಯಾವುದು ಅಂತಂದ್ರೆ ಬಾರ್ಸಿಲೋನಾ ಅಂತಕ್ಕಂಥದ್ದು. ಸೊ ಎರಡು ಸಾವಿರದ ಇಪ್ಪತ್ತಾರರ ವಾಸ್ತುಶಿಲ್ಪದ ರಾಜಧಾನಿ ಯಾವುದಾಗ್ತದ ಅಂತಂದ್ರೆ ಬಾರ್ಸಿಲೋನಾ. ಅದೇ ರೀತಿಯಾಗಿ ಪ್ರಿಟ್ಜ್ಕರ್ ಪ್ರಶಸ್ತಿಯನ್ನು ಪುರಸ್ಕೃತರು ಯಾರು ಅಂತ ಕೇಳಿದಾರೆ. ಸೊ ರಿಕೆನ್ ಯಮಮೋಟಾ ಅಂತಕ್ಕಂಥದ್ದು. ಸೊ ರಿಕೆನ್ ಯಮಮೋಟಾ ಅಂತಕ್ಕಂಥವ್ರು ಸೊ ಪ್ರಿಟ್ಜ್ಕರ್ ಪ್ರಶಸ್ತಿಯನ್ನು ಇತ್ತೀಚೆಗೆ ಪಡ್ಕೊಂಡಿದ್ದಾರೆ. ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತವೆ. ಸೊ ಉಳಿದಂತಹ ಭಾಗವನ್ನು ಮುಂದಿನ ಒಂದು ತರಗತಿಯಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು. ಸೊ ತರಗತಿ ತಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡ್ತಾ ಹೋಗಿ.
Yeah.